ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ರಕ್ತ ಚಂದ್ರಗ್ರಹಣ. ಈ ಸಂದರ್ಭದಲ್ಲಿ ನಾವು ಯಾವ ಪ್ರಿಕಾಷನ್ ತಗೊಳ್ಳಿಕ್ಕೆ ಸಾಧ್ಯತೆ ಉಂಟು, ಏನ್ ಪರಿಹಾರಗಳನ್ನು ಮಾಡ್ಕೊಳ್ಬೋದು, ಏನಾಗುತ್ತೆ, ಮತ್ತೆ ಯಾವ ಅಂಕೆಯಲ್ಲಿ ಜನಿಸಿದವರಿಗೆ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಅದರ ಬಗ್ಗೆ ಇವತ್ತು ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲಿ ಸಣ್ಣ ವಿಜ್ಞಾಪನೆ, ಇದೇ ತಿಂಗಳ ಅಂದ್ರೆ ಸೆಪ್ಟೆಂಬರ್ ತಿಂಗಳ 15ನೇ ತಾರೀಕಿನಿಂದ ನಾವೊಂದು ತರಗತಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಆನ್ಲೈನ್ ತರಗತಿ ಆಗಿರ್ತದೆ. ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೆ ಈ ತರಗತಿ ನಡೀತೆ. ಈ ತರಗತಿಯ ಒಂದು ಸಬ್ಜೆಕ್ಟ್ ಬಂದು ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಿರುವಂತಹ ಒಂದು ಕೋರ್ಸ್ ಆಗಿರ್ತದೆ. ಯಾರಿಗೆಲ್ಲ ವಾಸ್ತುವಿನಲ್ಲಿ ತೀವ್ರ ಆಸಕ್ತಿ ಇದೆ, ಯಾರಿಗೆಲ್ಲ ವಾಸ್ತುವನ್ನ ಕಲಿತು ಅದನ್ನ ಪ್ರೊಫೆಷನಲ್ ಆಗಿ ಯೂಸ್ ಮಾಡ್ಬೇಕೆನ್ನೋ ಇಚ್ಛುಕ ನೀವಾಗಿದ್ದೀರಾ, ಅದರ ಜೊತೆಗೆ ಯಾರಿಗೆಲ್ಲ ಪಂಚತತ್ವಗಳ ಬಗ್ಗೆ ವಿಶೇಷವಾದ ನಾಲೆಜ್ ಅನ್ನ ಅರಿಬೇಕಂತ ಇದೆ ಅಂತವರೆಲ್ಲರೂ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಈ ಒಂದು ಡೀಟೇಲ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ಅದೇ ರೀತಿ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಅಲ್ಲಿ ಪಿನ್ ಮಾಡಿರ್ತೇನೆ. ಅಲ್ಲಿ ಹೋಗಿ ಡೀಟೇಲ್ಸ್ ಅನ್ನ ಓದಿಕೊಂಡು ಕೆಳಗಡೆ ಎರಡು ನಂಬರ್ ಕೊಟ್ಟಿರ್ತೇವೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸವನ್ನ ಮಾಡಿ. ಯಾವುದೇ ಕಾರಣಕ್ಕೂ ಯಾರು ಕೂಡ ಈ ಒಂದು ಗೋಲ್ಡನ್ ಅಪರ್ಚುನಿಟೀಸ್ ಅನ್ನ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ರಕ್ತ ಚಂದ್ರಗ್ರಹಣ. ಸೊ ಇವತ್ತು ರಾತ್ರಿ 9:57 ಶುರುವಾಗಿ ಮಾರನೇ ದಿನ ಅಂದ್ರೆ ಶನಿವಾರ ಬೆಳಿಗ್ಗೆ, ಸಾರಿ ಸೋಮವಾರ ಬೆಳಿಗ್ಗೆ 1:28 ಈ ಗ್ರಹಣ ನಡೆಯುತ್ತೆ. ಓವರಾಲ್ 82 ನಿಮಿಷಗಳ ಕಾಲ ಚಂದ್ರ ಬಾನಂಗಳದಲ್ಲಿ ಬಹಳ ಕೆಂಪಾಗಿ ಕಾಣಿಸ್ತಾನೆ. ಈ ಒಂದು ವಿಸ್ಮಯಕಾರಿಯಾದ ದೃಶ್ಯವನ್ನ ಕಣ್ತುಂಬಿಸಿಕೊಳ್ಳಲು ವಿಶ್ವಾದ್ಯಂತ ಜನರು ಬಹಳ ಕಾತರರಾಗಿ ಕಾಯ್ತಾನೆ ಇದ್ದಾರೆ. ಅದ್ರ ಜೊತೆಗೆ ಈ ಒಂದು ಗ್ರಹಣ ಏನಿದೆ, ಇದು ಗುರುವಿನ ನಕ್ಷತ್ರ ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಆಗ್ತಾ ಇದೆ. ರಾಹು ಕೂಡ ಜೊತೆಗಿದ್ದಾನೆ. ವಿಶೇಷವಾಗಿ ಇದು ಒಳಿತು ಕೆಡುಕುಗಳನ್ನ ಎರಡನ್ನೂ ಕೂಡ ಉಂಟು ಮಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರಿಂದಾಗಿ ಪ್ರಿಕಾಷನ್ ತಗೊಳ್ಳೇಬೇಕಾದಂತ ಅನಿವಾರ್ಯತೆ ಉಂಟು. ಈ ಒಂದು ಗ್ರಹಣಕ್ಕೆ ಸಂಬಂಧಪಟ್ಟಂತೆ ಸೂತಕದ ಕಾಲ ಮಧ್ಯಾಹ್ನ, ಇಂದು ಮಧ್ಯಾಹ್ನ ಅಂದ್ರೆ 12:57 ಸ್ಟಾರ್ಟ್ ಆಗುತ್ತೆ. ಈ ಸೂತಕ ಸ್ಟಾರ್ಟ್ ಆದ ನಂತರ ಯಾವುದೇ ಕಾರಣಕ್ಕೂ ದೇವರ ಪೂಜೆ, ದೇವರ ಕೈಂಕರ್ಯಗಳನ್ನು ನಡೆಸುವುದು ನಿಷಿದ್ಧ. ಅದರ ಜೊತೆಗೆ ಅಡುಗೆ ಮಾಡುವುದು ನಿಷಿದ್ಧ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಉಪವಾಸದಲ್ಲಿರಬೇಕು. ಆನಂತರ ನಾನ್ ವೆಜ್ ಅನ್ನು ಸೇವಿಸಬಾರದು, ಯಾವುದೇ ಕಾರಣಕ್ಕೂ ಶರಾಬು ಸೇವನೆ ಈ ಸಂದರ್ಭದಲ್ಲಿ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಬಹಳ ವಿಶೇಷವಾಗಿ ನಿಮ್ಗೆ ಏನಾದ್ರೂ ಆಹಾರ ಸೇವನೆ ಮಾಡ್ಲಿಕ್ಕಿದೆ, ಗ್ರಹಣಕ್ಕಿಂತ ಮುಂಚೆನೆ ಆಹಾರ ಸೇವನೆ ಮಾಡ್ಬೇಕಂತ ಹೇಳಿದ್ದಾರೆ. ಅದರ ಜೊತೆಗೆ ಬಹಳ ವಿಶೇಷವಾಗಿ ಆಹಾರ ಏನಾದ್ರೂ ಉಳಿದು ಬಿಟ್ಟಿದೆ ಅಂದಾಗ ಅದಕ್ಕೆ ತುಳಸಿ ದಳಗಳನ್ನ ಹಾಕಿ ಇಡ್ಲಿಕ್ಕೆ ಹೇಳಿದ್ದಾರೆ. ಮತ್ತೆ ನೀರಿಗೆ ಕೂಡ ತುಳಸಿ ದಳಗಳನ್ನ ಹಾಕ್ಲಿಕ್ಕೆ ಹೇಳಿರ್ತಾರೆ ಹಿರಿಯರು. ಇದರ ಮುಖಾಂತರ ಎಲ್ಲೊಂದ್ ಕಡೆ ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗ್ಬೇಕು, ಅದು ಆಗಲ್ಲ ಅನ್ನುವುದೊಂದು ವಿಶೇಷ. ಓಕೆ, ಸೊ ಹಾಗಾದ್ರೆ ಗೊತ್ತಾಯ್ತು, ಇಷ್ಟೆಲ್ಲ ಪ್ರಿಕಾಷನ್ ನೀವು ತಗೊಳ್ಬೋದು, ಪರವಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಿಮ್ಗೆಲ್ಲ ಗೊತ್ತಿರುತ್ತೆ ಅಂತ ಇಟ್ಕೊಳ್ತೇನೆ. ಆಲ್ಮೋಸ್ಟ್ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ, ಅದರಲ್ಲಿ ಆಲ್ಮೋಸ್ಟ್ ಡೀಟೇಲ್ ಅನ್ನ ಎಲ್ಲ ಕೊಟ್ಟಿರ್ತೇನೆ. ಓಕೆ, ಹಾಗಾದ್ರೆ ಈಗ ಬಂದ್ಮೇಣ ಯಾವ ಯಾವ ಅಂಕೆಯವರಿಗೆ ಯಾವ ತರದ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಈ ಒಂದು ಗ್ರಹಣದಿಂದ.
ನೀವೇನಾದ್ರೂ 1, 10, 19, 28ನೇ ತಾರೀಕು ಜನಿಸಿದವರಾಗಿದ್ರೆ ರವಿಯ ಇಂಪ್ಯಾಕ್ಟ್ ಅಲ್ವಾ, ಸೂರ್ಯನ ಒಂದು ಇಂಪ್ಯಾಕ್ಟ್ ಅಲ್ಲಿರುತ್ತೆ. ಈ ಒಂದು ಗ್ರಹಣ ಕಾಲದಲ್ಲಿ ವಿಶೇಷವಾಗಿ ಏನಾಗುತ್ತೆ, ನಿಮಗೆ ಪಿತ್ತ ಕಂಟೆಂಟ್ಸ್ ಜಾಸ್ತಿ ಆಗುವಂಥದ್ದು, ಕೆಲವೊಮ್ಮೆ ಜ್ವರದ ಸನ್ನಿವೇಶ ಬರುವಂಥದ್ದು, ಕಣ್ಣುಗಳಲ್ಲಿ ಸಮಸ್ಯೆಗಳು ಕ್ರಿಯೇಟ್ ಆಗುವಂಥದ್ದು, ಸರ್ಕಾರಿ ಕೆಲಸ ಕಾರ್ಯಗಳಿಗೆ ಅಡೆತಡೆಗಳು ಉಂಟಾಗುವಂಥ ಕೆಲವೊಂದು ಬಾರಿ ಸಾಧ್ಯತೆಗಳು ತೀರಾ ಜಾಸ್ತಿ. ನಿಮ್ಮ ತಂದೆಯ ಆರೋಗ್ಯದಲ್ಲಿ ಕೂಡ ವ್ಯತ್ಯಯಗಳನ್ನ ನೀವು ನೋಡಬೇಕಾದಂಥ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಈ ಒಂದು ಸಂದರ್ಭದಲ್ಲಿ 1, 10, 19, 28ನೇ ತಾರೀಕು ಜನಿಸಿದವರು ದಯವಿಟ್ಟು ಸೂರ್ಯನ ಮಂತ್ರಗಳನ್ನು ಚಾಂಟ್ ಮಾಡಿ ಅಂತ ಹೇಳ್ತೇನೆ. ಇದರಿಂದ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳೇನು ಸ್ಟ್ರಕ್ ಆಗಿಬಿಟ್ಟಿದೆ ಅದು ಮುಂದಿನ ದಿನಗಳಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಮುಂದುವರಿಯುವಂಥ ಸಾಧ್ಯತೆ ಇದೆ. ಈ ಒಂದು ಚಾಂಟಿಂಗ್ ಏನಿದೆ ಅದು ನಿಮ್ಮ ಒಂದು ಈ ಗ್ರಹಣ ನಡೀತಾ ಇರಬೇಕಾದ್ರೆ ನೀವು ರವಿಯ ಮಂತ್ರಗಳನ್ನು ಚಾಂಟಿಂಗ್ ಮಾಡಿದಾಗ ಅದರಲ್ಲಿ ಬರ್ತಕ್ಕಂಥ ಎಲ್ಲ ನೆಗೆಟಿವ್ ಕೂಡ ದೂರ ಆಗಿ ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಪಡೆಯುವಂಥ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಯಾವುದೇ ಕಾರಣ ಕೂಡ ತುಂಬಾ ಇನ್ನು ಈ ಒಂದು ಗ್ರಹಣ ಮುಗಿದು 2-3 ವಾರಗಳ ತನಕ ಕೂಡ ಯಾವುದೇ ತುಂಬಾ ಖಾರದ ವಸ್ತುಗಳನ್ನು ತಿನ್ನುವುದು ಅಥವಾ ಹಸಿ ಮೆಣಸನ್ನ ತಿನ್ನುವುದು ನಿಷಿದ್ಧ ಅಂತ ಹೇಳ್ತೇನೆ. ಸೊ ಇದು ಮಾಡಿದ್ರೆ ಮತ್ತೆ ಸಮಸ್ಯೆ ಕ್ರಿಯೇಟ್ ಆಗುವಂತ ಸಾಧ್ಯತೆ ಉಂಟು. ಸೊ ಇಷ್ಟು ಪ್ರಿಕಾಷನ್ ಅನ್ನ ಪಡ್ಕೊಂಡಾಗ ನಮ್ಮ ಒಂದು 1, 10, 19, 28ನೇ ತಾರೀಕಿನವರಿಗೆ ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ಇದು ಅನುಕೂಲ ಅಂತೂ ಆಗಿಯೇ ಆಗುತ್ತೆ. ಈ ಒಂದು ಚಂದ್ರನ ಅಂಕೆಯಲ್ಲಿ ಜನಿಸಿದವರು 2, 11, 20, 29ನೇ ತಾರೀಕಿಗೆ ಜನಿಸಿದವರು ಚಂದ್ರನ ಆಧಿಪತ್ಯಕ್ಕೆ ಒಳಪಟ್ಟವರಾಗಿರುವುದರಿಂದ ಚಂದ್ರನಿಗೆ ಇವತ್ತು ಗ್ರಹಣ ತಾಗುವುದರಿಂದ ಒಂದಷ್ಟು ಡಿಪ್ರೆಸ್ಡ್ ಫೀಲ್ ಮಾಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ನಾನು ಹೇಳ್ತೀನಿ, ಒಂದು 2-3 ವಾರಗಳ ಕಾಲ ಇದರ ಒಂದು ಇಂಪ್ಯಾಕ್ಟ್ ಇರ್ಬೋದು. ಅಲ್ಲಿವರೆಗೆ ಕೂಡ ದಯವಿಟ್ಟು ಯಾರ ಜೊತೆ ಜಗಳ ಮಾಡ್ಲಿಕ್ಕೆ ಹೋಗಬೇಡಿ, ಓವರ್ ಆಲ್ ಡಿಸ್ಪ್ಯೂಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಮಾನಸಿಕ ರೀತಿಯಲ್ಲಿ ಹಿಂಸೆ ಅಂತೂ ಆಗಿಯೇ ಆಗುತ್ತೆ, ಅದನ್ನ ಬೇರೆಯವ್ರ ಮೇಲೆ ಹೊರಿಸಿ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆಯನ್ನು ಕೊಡ್ಲಿಕ್ಕೆ ಹೋಗಬೇಡಿ, ಖುದ್ದು ಕೂಡ ತೊಂದರೆಗೊಳಗಾಗಬೇಡಿ. ಅದರ ಜೊತೆಗೆ ಕಮಿಟ್ಮೆಂಟ್ ಮಾಡ್ಲಿಕ್ಕೆ ಹೋಗೋದು ನಿಷಿದ್ಧ. ಪ್ರಯಾಣ ಮಾಡುವಾಗ ಬಹಳಷ್ಟು ಜಾಗರೂಕರಾಗಿರ ಅಂತ ಹೇಳ್ತೇನೆ. ಪ್ರಯಾಣ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ತೊಂದರೆಗಳಾಗುವಂಥ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ, ಬಹಳ ಜಾಗರೂಕರಾಗಿರ್ಬೇಕಾದಂಥ ಅನಿವಾರ್ಯತೆ. ಚಂದ್ರನ ಒಂದು ತಾರೀಕಿನಲ್ಲಿ ಜನಿಸಿದವರು ಪ್ರಿಕಾಷನ್ ಬಹಳ ವಿಶೇಷವಾಗಿ ತೆಗೆದುಕೊಳ್ಳೇಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ. ನಾನು ಹೇಳ್ತೀನಿ, ಚಂದ್ರನ ಮಂತ್ರ ಚಾಂಟ್ ಮಾಡುವಂಥದ್ದು ಅತ್ಯುತ್ತಮವಾದ ಲಕ್ಷಣ. ಆನಂತರ ಬೇಕಾದ್ರೆ ಬಿಳಿ ಅಕ್ಕಿಯನ್ನ, ಬೆಳ್ತಿಗೆ ಅಕ್ಕಿಯನ್ನ ದಾನ ಮಾಡುವಂಥದ್ದು. ಅಂದ್ರೆ ಬಿಳಿ ಅಕ್ಕಿಯನ್ನ ಮುಂದಿನ ದಿನಗಳಲ್ಲಿ ನೀವು ಅಲ್ಲಿ ಟೆಂಪಲ್ಗೆ ದಾನ ಮಾಡಿದಾಗ ಮೇ ಬಿ ಇದರಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು ಡೆಫಿನೆಟ್ ಆಗಿ ದೂರ ಆಗ್ತವೆ. ಆದಷ್ಟು ಮೌನವಾಗಿರಿ, ಧ್ಯಾನ ಮಾಡಿ ಅಂತ ಹೇಳ್ತೇನೆ. ಅದು ಕೂಡ ಗ್ರಹಣ ನಡೆಯುವಾಗಲೇ ನೀವು ಚಂದ್ರನ ಮಂತ್ರಗಳನ್ನು ಚಾಂಟ್ ಮಾಡಿದಾಗ ಬರ್ತಕ್ಕಂಥ ಒಂದಷ್ಟು ತೊಂದರೆ, ಒಂದಷ್ಟು ಸಮಸ್ಯೆಗಳಿಂದ 100% ನೀವು ಹೊರಗೆ ಬಂದೇ ಬರ್ತೀರಾ. ಇನ್ನು ಗುರುವಿನ ಅಂಕೆಯಲ್ಲಿ ಜನಿಸಿದವರು ಅಂದ್ರೆ 3, 12, 21, 30ನೇ ತಾರೀಕಿಗೆ ಜನಿಸಿದವರು ಗುರುವಿನ ಆಧಿಪತ್ಯ ಪಾತ್ಯವನ್ನ ಹೊಂದಿದವರು. ವಿಶೇಷ ರೀತಿಯಲ್ಲಿ ಏನಾಗಿದೆ, ಇವತ್ತು ಗುರುವಿನ ಒಂದು ನಕ್ಷತ್ರದಲ್ಲಿನೇ ಚಂದ್ರನಿಗೆ ಗ್ರಹಣ ಹಿಡಿತಾ ಉಂಟು. ಹಾಗಾದ್ರೆ ಗುರು ಕೂಡ ಎಲ್ಲೋ ಒಂದ್ ಕಡೆ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ಗೆ ಒಳಗಾಗ್ತಾನೆ, ಅದರಿಂದಾಗಿ ನಿಮ್ಗೆ ಕೂಡ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು. ಹಾಗಾದ್ರೆ ನೀವೇನ್ ಮಾಡ್ಬೇಕು, ಬಹಳ ನೋಡಿ ಇಲ್ಲಿ ಏನಾಗುತ್ತೆ ಗೊತ್ತಾ, 3, 12, 21, 30 ಎಲ್ಲೊಂದು ಅಭಿವೃದ್ಧಿ ಕುಂಠಿತ ಆದ ಹಾಗೆ, ಬ್ಯಾಂಕಲ್ಲಿ ಕೆಲಸ ಮಾಡೋರಿಗೆ ತೊಂದರೆ ಉಂಟಾದ ಹಾಗೆ, ಅಕೌಂಟೆಂಟ್ ಯಾರಿದ್ದಾರೆ ಅವರಿಗೆ ಸಮಸ್ಯೆ ಕ್ರಿಯೇಟ್ ಆದ ಹಾಗೆ, ಹಣಕಾಸಿನ ವಹಿವಾಟು ನಡೆಸ್ತಾ ಇರೋರಿಗೆ ಫ್ರಾಡ್ ಎಲ್ಲೋ ಒಂದ್ ಕಡೆ ನೋಡ್ಬೇಕಾದಂತ ಅನಿವಾರ್ಯತೆಗಳನ್ನು ಕೂಡ ನೀವು ಎದುರಿಸಬೇಕಾದಂತ ಅನಿವಾರ್ಯತೆ ಉಂಟು. ಇಲ್ಲಿ ಏನಾಗುತ್ತೆ, ಈಗಾಗಲೇ ಗುರುವಿನ ನಕ್ಷತ್ರದಲ್ಲಿ ರಾಹು ಭ್ರಮಣ ಮಾಡ್ತಾ ಇದ್ದಾನೆ, ಪೂರ್ವಭಾದ್ರ ನಕ್ಷತ್ರ. ಹಾಗಾದ್ರೆ ಗುರುವಿನ ರಿಲೇಟೆಡ್ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಅದು ಶಿಕ್ಷಕರು ಇರ್ಬೋದು, ಟ್ಯೂಷನ್ ಕ್ಲಾಸ್ ನಡೆಸುವವರು ಇರ್ಬೋದು, ಉಪಾಧ್ಯಾಯರು, ಯಾವುದೇ ಒಂದು ಕಾರಣಕ್ಕೂ ಕೌನ್ಸಿಲ್ ಮಾಡುವವರು ಇರ್ಬೋದು, ಗುರುಗಳಾಗಿರ್ಬೋದು, ಗುರುಗಳಾಗಿ ಟೀಚ್ ಮಾಡುವವರು ಇರ್ಬೋದು ಅಲ್ವಾ, ಅವರೆಲ್ಲರಿಗೂ ಕೂಡ ಎಲ್ಲೊಂದು ಕಡೆ ಫ್ರಾಡ್ ಆಗುವಂಥದ್ದು, ತೊಂದರೆ ಆಗುವಂಥದ್ದು, ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ಳುವಂಥದ್ದು, ಯಾರೋ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಹನಿ ಟ್ರ್ಯಾಪ್ ಮಾಡುವಂಥದ್ದು, ಇಂತಹ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ನೀವಂತೂ ಬಹಳ ಕೇರ್ ತಗೊಳ್ಬೇಕಾದಂಥ ಅನಿವಾರ್ಯತೆ 100% ಇದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತೀನಿ, 3, 12, 21, 30ನೇ ತಾರೀಕಿಗೆ ಜನಿಸಿದವರು ದಯವಿಟ್ಟು ಗುರುವಿನ ಮಂತ್ರಗಳನ್ನು ಚಾಂಟ್ ಮಾಡಿ ಅಂತ ಹೇಳ್ತೇನೆ. ಬಹಳ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ತೀರಾ. ಅದು ಕೂಡ ಚಂದ್ರಗ್ರಹಣ ನಡೆಯುವ ಸಂದರ್ಭದಲ್ಲಿ ಮೌನವಾಗಿ ಧ್ಯಾನದಲ್ಲಿದ್ದುಕೊಂಡು ಮಂತ್ರವನ್ನು ಚಾಂಟ್ ಮಾಡಿ. ಆನಂತರ ಮುಂದಿನ ದಿನಗಳಲ್ಲಿ ಬೇಕಾದ್ರೆ ಕಪ್ಪು ಕಡಲೆ ಅಂದ್ರೆ ಸಣ್ಣ ಕಡಲೆಯನ್ನ ದೇವಸ್ಥಾನಕ್ಕೆ ನಿಮ್ಮ ಕೈಯಾರ ಎಷ್ಟು ಸಾಧ್ಯನಷ್ಟು ಡೊನೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳಿಂದ ಡೆಫಿನೆಟ್ ಆಗಿ ಮುಕ್ತರಾಗ್ತೀರಾ. ಅದರಲ್ಲೂ ಕೂಡ ಯಾರಿಗೆಲ್ಲ ಗುರುದೇಶ ನಡೀತಾ ಉಂಟು ಅವರಿಗೆ ಸ್ವಲ್ಪ ಸಮಸ್ಯೆ ಜಾಸ್ತಿನೇ ಆಗ್ಬೋದು. ಒಂದು 2-3 ವಾರಗಳ ಕಾಲ ಸ್ವಲ್ಪ ಪ್ರಿಕಾಷನ್ ತಗೊಳ್ಳಿ ಅಂತ ಹೇಳ್ತೇನೆ. ಮತ್ತೆ ಅದೇನು ಸಮಸ್ಯೆ ಬರಬೇಕು ಅಥವಾ ಅದರಲ್ಲಿ ಎಲ್ಲೊಂದ್ ಕಡೆ ನಿರಾಳತೆ ಉಂಟಾಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಬಟ್ ನಾನು ಹೇಳಿದ ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ ಒಂದಷ್ಟು ವಿಚಾರಗಳಲ್ಲಿ ಗೆದ್ದು ಬಿಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಟೆಕ್ನಿಕ್ ಫಾಲೋ ಮಾಡಿ, ಗೆಲುವು ಖಂಡಿತ ನಿಮ್ಮದಾಗುತ್ತೆ. ಇನ್ನು ಯಾರೆಲ್ಲ ರಾಹುವಿನ ಅಂಕೆಯಲ್ಲಿ ಜನನಾಗಿದ್ದೀರಾ ಅಂದ್ರೆ 4, 13, 22 ಮತ್ತೆ 31ನೇ ತಾರೀಕಿಗೆ ನಿಮ್ಗೆ ರಾಹುವಿನ ಇಂಪ್ಯಾಕ್ಟ್ ಅಂತೂ ಇದ್ದೇ ಇದೆ. ಇಲ್ಲಿ ಪ್ರಾಬ್ಲಮ್ ಇದ್ದೇ ಇದೆ. ಪ್ರಾಬ್ಲಮ್ ಇಲ್ಲ ಅಂತೇನಿಲ್ಲ ನೋಡಿ. ಯಾಕೆ ಸರ್ ಎಲ್ಲದಕ್ಕೂ ಸರ್ ಪ್ರಾಬ್ಲಮಾ? ಏನು ಯಾವುದಕ್ಕೂ ಒಳ್ಳೇದಿಲ್ವಾ ಸರ್? ಅಲ್ಲಿ ಗ್ರಹಣ ಸರ್ ನಡೆಯುವುದು, ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇದ್ದೇ ಇರ್ತದೆ. ಪರಿಹಾರ ಮಾಡ್ಕೊಂಡಾಗ ಎಲ್ಲ ಆಗಿ ಆಗ್ತದೆ, ಏನು ತೊಂದರೆ ಇಲ್ಲ. ಈಗ ನಿಮ್ಮ ಜಾತಕದಲ್ಲಿ ಏನಾದರೂ ಆ ಗ್ರಹಗತಿಗಳು ಬಹಳ ಸ್ಟ್ರಾಂಗ್ ಆಗಿವೆ, ಗುರುವಿನ ಒಂದು ಕೃಪಾ ಕಟಾಕ್ಷ ಬಹಳ ವಿಶೇಷ ರೀತಿಯಲ್ಲಿದೆ, ನಡೆಯುವಂಥ ದಶಾಭುಕ್ತಿ ಬಹಳ ಸ್ಟ್ರಾಂಗ್ ಆಗಿದೆ ಅಂದಾಗ ನಿಮ್ಮನ್ನ ಯಾರು ಅಲುಗಾಡಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅದು ವಿಷಯ ಬೇರೆ ಅಲ್ವಾ. ಕೆಲವರಿಗೆಲ್ಲ ಏನೂ ಇರುವುದಿಲ್ಲ, ದಶಾಭುಕ್ತಿನೂ ಸರಿ ಇಲ್ಲ, ಗ್ರಹಗತಿಗಳು ಸರಿ ಇಲ್ಲ, ಗುರುವಿನ ಪೊಸಿಷನ್ ಸರಿ ಇಲ್ಲ, ಸೊ ಮೇ ಬಿ ಅವ್ರ ಸಮಸ್ಯೆಯನ್ನು ಅನುಭವಿಸ್ತಾರೆ. ಅಂಥವ್ರಿಗೆ ಇದೆಲ್ಲ ಉಪಯೋಗಕ್ಕೆ 100% ಬಂದೇ ಬರುತ್ತೆ, ಚಿಂತೆ ಮಾಡಬೇಡಿ, ಓಕೆನಾ. ಹಾಗಾದ್ರೆ ರಾಹುವಿನ ಒಂದು ನಂಬರ್ನಲ್ಲಿ, ರಾಹುವಿನ ಅಂಕೆಯಲ್ಲಿ ಜನನಾದವ್ರಿಗೆ ಏನಾಗುತ್ತೆ, ಯಾವಾಗ ಟ್ರಾವೆಲಿಂಗ್ ಮಾಡ್ತೀರಾ ತೊಂದರೆ ಆಗ್ಬೋದು. ವಿದೇಶ ಪ್ರಯಾಣ ಮಾಡುವವರಿಗೆ ಸಮಸ್ಯೆಗಳು, ಮೋಸಗಳನ್ನ ನೋಡಬೇಕಾದಂತ ಅನಿವಾರ್ಯತೆ ಉಂಟು. ಯಾರೆಲ್ಲ ಡ್ರೈವಿಂಗ್ ಮಾಡ್ತೀರಾ ಮತ್ತೆ ವಾಹನ ಚಾಲಕರು ನೀವಾಗಿರ್ತೀರಾ ಅಥವಾ ನಿಮ್ಗೆ ಲಾಜಿಸ್ಟಿಕ್ಸ್ ಅನ್ನ ನಡೆಸ್ತಾ ಇದ್ದೀರಾ ಅಂದಾಗ ಅಲ್ಲಿ ಸಮಸ್ಯೆಗಳನ್ನು ನೋಡಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗೆ 100% ಬಹಳ ಜಾಗರೂಕರಾಗಿರ್ಬೇಕಾದ ಅನಿವಾರ್ಯತೆ ಇದೆ. ಆನಂತರ ಯಾರೆಲ್ಲ ಮಿಡಲ್ ಮ್ಯಾನ್ ಆಗಿ ಕೆಲಸ ಮಾಡ್ತೀರಾ ಅವರಿಗೂ ಸಮಸ್ಯೆಗಳಾಗ್ಬೋದು ಯಾವುದೋ ಒಂದು ರೂಪದಲ್ಲಿ. ಅದೇ ರೀತಿ ಯಾರೆಲ್ಲ ಮದುವೆ ಆಗಿದ್ದೀರಿ, ಇಷ್ಟವರೆಗೆ ಮದುವೆ ಆದವರಿಗೆ ಗಂಡ ಹೆಂಡತಿ ಮಧ್ಯೆ ಈ ನಂಬರ್ ಇದ್ದಾಗ ಮೇ ಬಿ ನಿಮ್ಮ ಮಧ್ಯೆ ಬಹಳಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂತಹ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ, ಬಹಳ ಜಾಗರೂಕರಾಗಿರಿ, ತೊಂದರೆ ಇಲ್ಲ. ಬಟ್ ಇದಕ್ಕೆ ಪರಿಹಾರ ಉಂಟು. ಏನಪ್ಪಾ, ರಾಹುವಿನ ಮಂತ್ರವನ್ನ ಚಾಂಟ್ ಮಾಡೋದು. ಓಕೆ, ರಾಹುವಿನ ಮಂತ್ರವನ್ನ ಡ್ಯೂರಿಂಗ್ the ಗ್ರಹಣ ನಡೆಯುವಾಗಲೇ ರಾಹುವಿನ ಮಂತ್ರವನ್ನ ಧ್ಯಾನದಲ್ಲಿದ್ದುಕೊಂಡು ಚಾಂಟ್ ಮಾಡಿ ಅಂತ ಹೇಳ್ತೇನೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ನೀವೇನ್ ಮಾಡಬೇಕು, ಕಪ್ಪು ಉದ್ದನ ದೇವಸ್ಥಾನಕ್ಕೆ ಡೊನೇಟ್ ಮಾಡಿ ಅಂತ ಹೇಳ್ತೇನೆ, ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು. ಆವಾಗ ಈ ನಂಬರ್ನಿಂದ ಬರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳು, ಒಂದಷ್ಟು ತೊಂದರೆಗಳಿಂದ ಅಲ್ಲಿನೇ ನೀವು ದೂರ ಆಗ್ಬಿಡ್ತೀರಾ. ಆನಂತರ ಒಂದು ಪ್ರಿಕಾಷನ್ ಅಂತ ಇರ್ತದಲ್ವಾ, ಈಗ ನಿಮ್ಗೆ ಗೊತ್ತಾಯ್ತು, ಈಗ ವಿದೇಶಕ್ಕೆ ಹೋಗುವಾಗ ಅಥವಾ ಟ್ರಾವೆಲಿಂಗ್ ಮಾಡುವಾಗ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಏನು ಹೇಳಿದ್ದೇನೆ ನಾನು, ಸ್ವಲ್ಪ ಪ್ರಿಕಾಷನ್ ತಗೊಳ್ಬೇಕು. ಸ್ವಲ್ಪ ನಮ್ಮ ಮುಂಜಾಗ್ರತೆ ತಗೊಂಡಾಗ ಏನಾಗುತ್ತೆ, ಅಲ್ಲೇನು ಸಮಸ್ಯೆ ಬರಬೇಕು ಅದು ಬರಲ್ಲ. ಇಲ್ಲಾಂದ್ರೆ ಕೆಲವೊಂದು ಬಾರಿ ಹೇಳಲಿಕ್ಕೆ ಆಗುದಿಲ್ಲ, ತೊಂದರೆಯನ್ನ ಜಾಸ್ತಿನೇ ಅನುಭವಿಸಬೇಕಾದಂತ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಓಕೆನಾ? ನಾನು ಹೇಳಿದ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ರಾಹುವಿನ ಅಂಕೆಯವರು ಖಂಡಿತ ಗೆದ್ದೇ ಗೆಲ್ತೀರಾ.
ಇನ್ನು ಬುಧನ ಅಂಕೆಯಲ್ಲಿ ಜನಿಸಿದವರಿಗೆ 5, 14, 23ನೇ ತಾರೀಕಿಗೆ ಜನಿಸಿದವರಿಗೆ ನಿಮ್ಗೆ ಅಂತ ಸಮಸ್ಯೆ ಅಂತೂ ಖಂಡಿತ ಇಲ್ಲ. ಯಾಕಂದ್ರೆ ಬುಧ ಏನು ಬುಧ ಬ್ಯಾಲೆನ್ಸ್ ಅಲ್ವಾ, ಎಲ್ಲಿ ಬೇಕಾದ್ರೂ ಕೂಡ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಿ ಹೋಗುವಂತಹ ಒಂದು ಯೋಗ ಬುಧನಿಗೆ ಇರುವುದರಿಂದ ನಿಮ್ಗೆ ಇದು ತುಂಬಾ ಸಮಸ್ಯೆ ಕೊಡುತ್ತೆ ಅಂತ ನಾನಂತೂ ಹೇಳುವುದಿಲ್ಲ. ಬಟ್ ಒಳ್ಳೇದು ಖಂಡಿತ ಆಗಿಯೇ ಆಗುತ್ತೆ. ಬಟ್ ಪ್ರಿಕಾಷನ್ ಯಾವುದರಲ್ಲಿ ಬೇಕು, ಕಮಿಟ್ಮೆಂಟ್ ಮಾಡುವಾಗ ಬಹಳ ಪ್ರಿಕಾಷನ್ ತಗೊಳ್ಳಿ ಅಂತ ಹೇಳ್ತೇನೆ. ಯಾವುದೇ ಹೊಸ ವ್ಯಾಪಾರಗಳನ್ನ ನೀವು ಆರಂಭ ಮಾಡುವಾಗಿಲ್ಲ, ಇನ್ವೆಸ್ಟ್ಮೆಂಟ್ ನೀವು ಯಾವುದೇ ಕಾರಣಕ್ಕೆ ಮಾಡುವ ಹಾಗಿಲ್ಲ. ಬುಧ ಬಂದು ವಾಣಿಕಾರಕ, ಮಾತಾಡುವಾಗ ಬಹಳ ಜಾಗರೂಕರಾಗಿರಿ. ನಿಮ್ಮ ಒಂದು ಬುದ್ಧಿ ನಿಮ್ಮ ಕೈಯಲ್ಲಿರ್ಬೇಕಾಗುತ್ತೆ. 100 ಬಾರಿ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ನೀವು ಇಷ್ಟು ಮಾಡಿದಾಗ ಖಂಡಿತ ನಿಮ್ಗೆ ಅಂತ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಡೆಫಿನೆಟ್ ಆಗಿಲ್ಲ. ಆದ್ರೂ ಕೂಡ ಬುಧನ ಮಂತ್ರಗಳನ್ನ ಚಾಂಟ್ ಮಾಡುದು ಯಾವಾಗ ಯಾವಾಗ ಚಂದ್ರನಿಗೆ ಗ್ರಹಣ ತಾಗುತ್ತೆ ಆ ಮೂಮೆಂಟ್ ಅಲ್ಲಿ ಬುಧನ ಮಂತ್ರಗಳನ್ನ ಚಾಂಟ್ ಮಾಡಿ ಧ್ಯಾನ ಮಾಡಿ ಅಂತ ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ಬೇಕಾದ್ರೆ ಹೆಸರು ಕಾಳನ್ನ ಒಂದಷ್ಟು ಎಷ್ಟು ಸಾಧ್ಯನಷ್ಟು ದೇವಸ್ಥಾನಗಳಿಗೆ ದಾನ ಮಾಡಿ ಅಂತ ಹೇಳ್ತೇನೆ. ಅವಾಗ ಈ ಒಂದು ನಂಬರ್ನಿಂದ ಬರತಕ್ಕಂಥ ಒಂದಷ್ಟು ಸಮಸ್ಯೆಗಳು, ಒಂದಷ್ಟು ಪ್ರಾಬ್ಲಮ್ ಇಂದ ನೀವು ಹೊರಗೆ ಬಂದೇ ಬರ್ತೀರಿ. ಯಾಕಂದ್ರೆ ಇದೆಲ್ಲ ಪಾಸಿಟಿವ್ ನಂಬರ್, ಮತ್ತೆ ಇದು ಬ್ಯಾಲೆನ್ಸ್ ಅನ್ನ ಕಾಯ್ದುಕೊಳ್ಳುವಂತ ನಂಬರ್. ಯಾವುದೇ ಕಾರಣ ಕೂಡ ಇದ್ರೂ ಕೂಡ ತೋರಿಸ್ಕೊಡಲ್ಲ, ಇಲ್ಲ ಅಂದ್ರೂ ತೋರಿಸ್ಕೊಡಲ್ಲ ಅಂತ ಒಂದು ಪರಿಸ್ಥಿತಿಯ ನಂಬರ್ ಆಗಿರುವುದರಿಂದ ಇದರಲ್ಲಿ ಒಂದು ಅದು ಗ್ರಹಣ ಬಿಡಿ, ಅಲ್ಲಿ ಸಿಡಿಲು ಬಡಿದ್ರು ಕೂಡ ಅಂತ ಸಮಸ್ಯೆಗಳು ಈ ನಂಬರ್ಗೆ ಆಗುವ ಸಾಧ್ಯತೆಗಳು ತೀರಾ ಕಡಿಮೆ. ಹಾ, ನಿಮ್ಮ ಜಾತಕದಲ್ಲಿ ಅದಕ್ಕೆ ಬುಧ ಸರಿ ಇಲ್ಲ ಅಂದಾಗ ಅದು ವಿಷಯ ಬೇರೆ. ಬಟ್ ನಾರ್ಮಲ್ ಆಗಿ ಹೇಳ್ಬೇಕಾದ್ರೆ ಅದು ಬ್ಯಾಲೆನ್ಸ್ ಸ್ಟೇಜ್ ಅನ್ನ ಕಾಯ್ದುಕೊಳ್ಳುವುದರಿಂದ ನೀವು ಗೆದ್ದು ಬಿಡ್ತೀರಿ, ಏನು ತೊಂದರೆ ಇಲ್ಲ. ಅದರಲ್ಲೂ ಕೂಡ ಸಮಸ್ಯೆ ಆಗ್ತಾ ಉಂಟು, ನಾನು ಹೇಳಿದ ಪರಿಹಾರಗಳನ್ನ ಮಾಡ್ಕೊಂಡಾಗ ಮೇ ಬಿ ಒಂದು ಬುಧನ ಅಂಕೆಯಲ್ಲಿ ಜನಿಸೋರು 100% ಗೆದ್ದೇ ಗೆಲ್ತೀರಾ. ಇನ್ನು ಶುಕ್ರನ ಅಂಕೆಯಲ್ಲಿ ಜನಿಸಿದವರು 6, 15, 24. ಓಕೆ, ಸೊ ಇವರೆಲ್ಲ ರಿಸ್ಕ್ ತಗೊಳ್ಳಿಕ್ಕೆ ಮೊದಲೇ ರೆಡಿ ಇಲ್ಲ, ಎಲ್ಲ ಕಂಫರ್ಟೆಬಿಲಿಟಿ ಆಗಿರಬೇಕು, ಫ್ಲೆಕ್ಸಿಬಿಲಿಟಿ ಆಗಿರಬೇಕು, ಲಕ್ಸುರಿಯನ್ನ ಬಯಸ್ತಾರೆ. ಅದರಿಂದ ಇವರಿಗೆ ಸಮಸ್ಯೆ ಬರುತ್ತೆ ಅಂತ ಹೇಳಕ್ಕಾಗುತ್ತಾ? ನಾ, ಇವರಿಗೂ ಯಾವುದೇ ಸಮಸ್ಯೆಗಳಿಲ್ಲ, ಇವ್ರು ಚೆನ್ನಾಗಿ ಇರ್ತಾರೆ. ಯಾಕಂದ್ರೆ ಗೊತ್ತಿದೆ ಇವರಿಗೆ ಪ್ರಿಕಾಷನ್ ಏನ್ ತಗೊಳ್ಳಿ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಈ ತರ ಮಾಡಿದ್ರೆ ಈ ತರ ತೊಂದರೆ ಆಗ್ಬೋದಪ್ಪ ನಾನು ಅದಕ್ಕೆ ಅಂದ್ರೆ ಇವರಲ್ಲಿ ಏನುಂಟು ಗೊತ್ತಾ, ಇವರಲ್ಲಿ ಬಹಳ ಡಿಸ್ಕ್ರಿಮಿನೇಷನ್ ಪವರ್ ಇದೆ ಅಲ್ವಾ, ತುಂಬಾನೇ ಚಾಯ್ಸ್ ಮಾಡ್ತಾರೆ ಇವರು ಅಲ್ವಾ, ಏನ್ ಮಾಡ್ಬೇಕು ಅಥವಾ ಏನ್ ಮಾಡಬಾರ್ದು ಅಂತ. ಅದಕ್ಕೋಸ್ಕರ ಏನಾಗುತ್ತೆ, ಇವ್ರಿಗೆ ಯಾವುದೇ ಸಮಸ್ಯೆಯಿಂದ ಪಾರಾಗಿ ಬಿಡುವಂತ ಯೋಗ ಭಾಗ್ಯ ಭಗವಂತ ಆಲ್ರೆಡಿ ಕೊಟ್ಟಿದ್ದಾನೆ ಅಲ್ವಾ. ಶುಕ್ರನಲ್ಲಿ ಏನಿದೆ, ಸಂಜೀವಿನಿ ವಿದ್ಯೆ ಇದೆ ಅಲ್ವಾ, ಮೃತ ಸಂಜೀವಿನಿ ವಿದ್ಯೆ ಇವರಲ್ಲಿದೆ ಆಲ್ಮೋಸ್ಟ್. ಅದರಿಂದಾಗಿ ಇವರು ಎಲ್ಲಾ ಕಡೆ ಕೂಡ ಗೆಲ್ತಾರೆ. ಅದರಿಂದಾಗಿ ಈ ಒಂದು ಗ್ರಹಣ ನಡೆಯುವಾಗ ಒಂದಷ್ಟು ಪ್ರಿಕಾಷನ್ ತನ್ನಿಂದಾನೇ ತಗೊಂಡಿರ್ತಾರೆ. ನನಗೆ ತೊಂದರೆ ಆಗ್ಬಾರ್ದಪ್ಪ, ನಾನು ಸಮಸ್ಯೆ ಅನುಭವಿಸಬಾರ್ದು, ನಾನು ಕಷ್ಟ ಅನುಭವಿಸಬಾರ್ದು, ನಾನು ಮೊದಲಿನಾಗೆ ಕಂಫರ್ಟೆಬಿಲಿಟಿ ಆಗಿರ್ಬೇಕು, ಏನೂ ಸಮಸ್ಯೆ ಇಲ್ಲ, ಖಂಡಿತ ಅದು ಆಗುತ್ತೆ. ಓಕೆನಾ? ಅದರಲ್ಲೂ ಕೂಡ ಎಲ್ಲೋ ಒಂದು ಕಡೆ ನಿಮ್ಮ ಜಾತಕದಲ್ಲಿ ಶುಕ್ರ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಹೊಂದಿದವನ ಆಗಿರ್ತಾನೆ, ಅಥವಾ ಶುಕ್ರ ನೀಚ, ಅಥವಾ ಶುಕ್ರನಿಗೆ ಕೇತುವಿನ ಸಂಯೋಗ, ರಾಹುವಿನ ಸಂಯೋಗ ಉಂಟು ಅಂತ ಆದಾಗ ನೀವೇನ್ ಮಾಡ್ಬೇಕಾಗುತ್ತೆ, ಎಲ್ಲೋ ಒಂದು ಕಡೆ ಸ್ತ್ರೀಯರ ಜೊತೆಗೆ ವ್ಯವಹಾರ ಮಾಡುವಾಗ ಜಾಗರೂಕರಾಗಿರಿ ಅಂತ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ಕೂಡ ಈ ಸಂದರ್ಭದಲ್ಲಿ ನೀವು ಕೂಡ ವ್ಯವಹಾರಕ್ಕೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಕೈ ಹಾಕೋದು ಬೇಡ ಅಂತ ಹೇಳ್ತೇನೆ, ಅದು ಒಳ್ಳೆ ರಿಸಲ್ಟ್ ಬರುತ್ತೆ. ಯಾವುದೇ ಕಾರಣಕ್ಕೂ ಈ ಒಂದು ನಂಬರ್ನವರು ಇನ್ನೂ ಒಂದು ತಿಂಗಳ ಕಾಲ ಮದುವೆ ಫಿಕ್ಸ್ ಮಾಡುವಂಥದ್ದು, ಮದುವೆ ವಿಚಾರ ಹೋಗುವಂಥದ್ದು ಬೇಕಾಗಿಲ್ಲ. ಪ್ರೀತಿ ಪ್ರೇಮ ಅಂತ ತಲೆಗೆಡಿಸ್ಕೊಂಡ್ರೆ ಪ್ರಾಬ್ಲಮ್ ಬರುವ ಸಾಧ್ಯತೆ ತೀರಾ ಜಾಸ್ತಿ. ಜಾತಕದಲ್ಲಿ ಶುಕ್ರ ಎಲ್ಲ ಒಂದು ಕಡೆ ಕೆಟ್ಟೋದಾಗ, ಇಲ್ಲಾಂದ್ರೆ ನಾರ್ಮಲ್ ಆಗಿ ಚೆನ್ನಾಗಿರ್ತದೆ, ಏನೂ ತೊಂದರೆ ಇಲ್ಲ.
ಯಾವಾಗ ನಿಮ್ಮ ಒಂದು ಗ್ರಹಣ ನಡೀತೆ ಆ ಮೂಮೆಂಟಲ್ಲಿ ಶುಕ್ರನಿಗೆ ಸಂಬಂಧಪಟ್ಟಂತ ಮಂತ್ರಗಳನ್ನು ಚಾಂಟ್ ಮಾಡಿ, ದೇವಿಯ ಆರಾಧನೆ ಮಾಡಿ, ದೇವಿಯ ಧ್ಯಾನವನ್ನ ಮನಸ್ಸಲ್ಲೇ ಇದ್ಕೊಂಡು ಮಾಡಿ. ಪೂಜೆ ಮಾಡೋದು ನಿಷಿದ್ಧ ಅಲ್ವಾ? ಸೊ ಅದಕ್ಕೋಸ್ಕರ ಮನಸ್ಸಲ್ಲೇ ದೇವಿಯನ್ನು ಆರಾಧನೆ ಮಾಡಿ ಅಥವಾ ಶುಕ್ರನ ಮಂತ್ರಗಳನ್ನು ಚಾಂಟ್ ಮಾಡ್ತಾ ಹೋಗಿ. ಮುಂದಿನ ದಿನಗಳಲ್ಲಿ ಬೇಕಾದ್ರೆ ಅವರೇ ಕಾಳನ್ನ ಅಥವಾ ತುಪ್ಪವನ್ನ, ದೇಸಿ ತುಪ್ಪವನ್ನ ದೇವಸ್ಥಾನಕ್ಕೆ ದಾನ ಮಾಡ್ತಾ ಬನ್ನಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಒಂದೊಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ಗೆಲುವು ನಿಮ್ಮದಾಗುತ್ತೆ. ಇನ್ನು ಕೇತುವಿನ ಅಂಕೆಯಲ್ಲಿ ಜನನಾದವರು 7, 16, 25 ಕೇತುವಿನ ಅಂಕೆ. ಓಕೆ, ಸೊ ಇವರಿಗೆಲ್ಲ ಏನಂದ್ರೆ ಈಗ ಹುಟ್ಟಿದ ಊರಲ್ಲೇ ಇವರು ಇದ್ದಾರೆ, ಹುಟ್ಟಿದ ಊರಲ್ಲೇ ಇದ್ದಾರೆ ಅಂದಾಗ ಮೇ ಬಿ ಸಮಸ್ಯೆ ಆಗ್ಬೋದು. ಊರು ಬಿಟ್ಟು ರಾಜ್ಯ ಬಿಟ್ಟು ಹೋಗಿದ್ದಾರೆ, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯದಲ್ಲಿದ್ದಾರೆ, ವಿದೇಶದಲ್ಲಿದ್ದಾರೆ, ಏನು ಸಮಸ್ಯೆಗಳು ಕ್ರಿಯೇಟ್ ಆಗಲ್ಲ. ಅದರ ಜೊತೆಗೆ ಕೇತುವಿನ ರಿಲೇಟೆಡ್ ಕೆಲಸ ಮಾಡ್ತಾ ಇದ್ರೆ, ರಹಸ್ಯ ವಿದ್ಯೆಗಳನ್ನ ಫೈಂಡ್ ಔಟ್ ಮಾಡುವಂಥದ್ದು, ಯಾವುದೇ ಒಂದು ಕಾರಣಕ್ಕೂ ಗಾರ್ಡನಿಂಗ್ ಮಾಡುವಂಥದ್ದು, ಗಣಿಗಾರಿಕೆ ಮಾಡುವಂಥದ್ದು, ಅಂಥದ್ದೆಲ್ಲ ಕೆಲಸ ಮಾಡ್ತಾ ಇದ್ರೆ, ಅಥವಾ ತುಂಬಾನೇ ಆಧ್ಯಾತ್ಮದಲ್ಲಿ ಹೋಗ್ತಾ ಇದ್ರೆ, ಅಥವಾ ಕೆಲವು ಯೋಗ ಮಾಸ್ಟರ್ ನೀವೇನಾದ್ರೆ ನಿಮ್ಗೆ ಅದು ಸಮಸ್ಯೆ ಖಂಡಿತ ಅಲ್ಲ. ಯಾರಿಗೆ ಸಮಸ್ಯೆ ಆಗುತ್ತೆ? ಈ ನಂಬರ್ನಲ್ಲಿ ಜನನ, ಹುಟ್ಟಿದ ಊರಲ್ಲೇ ಇದ್ದೀರಿ, ಯಾವುದೇ ಕಾರಣಕ್ಕೂ ಆಧ್ಯಾತ್ಮನೂ ಇಲ್ಲ, ರಹಸ್ಯ ವಿದ್ಯೆಗಳು ಇಲ್ಲ, ಅಥವಾ ನೀವು ತೊಂದರೆಯಲ್ಲಿ ಸಿಕ್ಕಾಕೊಳ್ತೀರಾ, ಅಥವಾ ನಿಮಗೆ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಎಲ್ಲೋ ಒಂದ್ ಕಡೆ ನಿಮಗೂ ಕೂಡ ಕಣ್ಣಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ನರ ದೌರ್ಬಲ್ಯ, ನರಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳನ್ನ ನೀವು ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ತದೆ. ಅನ್ನನಾಳ ಮತ್ತೆ ಕರುಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನ ಬಳಲ್ಬೇಕಾದೀತು ಮುಂದಿನ ದಿನಗಳಲ್ಲಿ. ಬಹಳ ಕ್ಯಾರ್ ತಗೋಬೇಕು ನೀವು ಅಲ್ವಾ? ನಾನು ಹೇಳಿದ ಅಂಥವ್ರು ಯಾರಿದ್ದಾರೆ ಅವ್ರಿಗೆ ಸಮಸ್ಯೆ ಇಲ್ಲ, ಬಟ್ ಬಾಕಿಯವರು ಇದ್ದಾರಲ್ಲ ಅವ್ರಿಗೆ ಸಮಸ್ಯೆ ಆಗುವಂಥ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಸ್ವಲ್ಪ ಜಾಗರೂಕರಾಗಿರ್ಬೇಕಂತ ಅನಿವಾರ್ಯತೆ ಉಂಟು. ಪ್ರಯಾಣ ಮಾಡುವಾಗ ಬಹಳ ಕೇರ್ ತಗೊಳ್ಳಿ ಅಂತ ಹೇಳ್ತೇನೆ. ನೀವೇನ್ ಮಾಡ್ಬೇಕು, ಗಣಪತಿ ಮಂತ್ರವನ್ನು ಚಾಂಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಯಾವಾಗ ಗ್ರಹಣ ಆಗುವಾಗ ಗಣಪತಿ ಮಂತ್ರ ಚಾಂಟ್ ಮಾಡಿ, ಅದು ಬಹಳ ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಡುತ್ತೆ. ಗಣಪತಿ ಆರಾಧನೆ ಮಾಡಿ. ಅದ್ರ ಜೊತೆಗೆ ಏನ್ ಮಾಡ್ಬೇಕು, ಮುಂದಿನ ದಿನಗಳಲ್ಲಿ ಹುರುಳಿಕಾಳು ಅಂತ ಬರುತ್ತೆ ನಿಮ್ಗೆ. ಆ ಹುರುಳಿಕಾಳನ್ನ ದೇವಸ್ಥಾನಕ್ಕೆ ಎಷ್ಟು ಸಾಧ್ಯನಷ್ಟು ನಿಮ್ಮಿಂದ ದಾನ ಮಾಡಿ ಅಂತ ಹೇಳ್ತೇನೆ. ಅದರ ಮುಖಾಂತರ ಏನಾಗುತ್ತೆ, ಈ ಒಂದು ಕೇತುವಿನ ನಂಬರ್ನಲ್ಲಿ ಜನಿಸೋರಿಗೆ ಏನೋ ಗ್ರಹಣದಿಂದ ಸಮಸ್ಯೆ ಬರ್ತಾ ಉಂಟು ಅಂತಾದಾಗ ಮೇ ಬಿ ಅದು 100% ಸಾಲ್ವ್ ಆಗುತ್ತೆ, ಚಿಂತೆ ಮಾಡುವಂತಾಗುತ್ತೆ. ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ, ಬಟ್ ಆ ಕೇತುವಿನ ಎನರ್ಜಿಗೆ ಮ್ಯಾಚ್ ಆಗಿ ಹೋಗ್ತಾ ಇದ್ರೆ ಅಥವಾ ನಿಮಗೆ ಸಮಸ್ಯೆ ಇಲ್ಲ, ಚಿಂತೆ ಮಾಡೋದಾಗತ್ತೆ ಇಲ್ಲ. ನಿಮಗೆ ಮತ್ತಷ್ಟು ಈಗ ರಹಸ್ಯ ವಿದ್ಯೆಗಳಲ್ಲಿದ್ದೀರಾ, ನೀವು ರಹಸ್ಯಗಳನ್ನ ಕಲಿತಾ ಇದ್ದೀರಾ, ಸಾಧನೆ ಮಾಡ್ತಾ ಇದ್ದೀರಾ, ಆ ಉಪವಾಸ ಮಾಡ್ತಾ ಇದ್ದೀರಾ ಅಲ್ವಾ? ಅಂದಾಗ ಏನಾಗುತ್ತೆ, ಕೇತುವಿನಿಂದ ಇನ್ನಷ್ಟು ಒಳ್ಳೆ ಎನರ್ಜಿಯನ್ನ ಪಡೆಯುವಂಥದ್ದು, ಇನ್ನಷ್ಟು ಒಳ್ಳೆ ಫಲಗಳನ್ನು ಪಡೆಯುವಂಥದ್ದು. ಅದು ಕೂಡ ಇವತ್ತಿನ ದಿನ ನೀವು ಅದನ್ನು ಯೂಸ್ ಮಾಡ್ಕೊಂಡಾಗ ಮಂತ್ರ ಸಿದ್ಧಿ ಆಗುವಂಥದ್ದು ಎಲ್ಲ ಸಾಧ್ಯ ಸಾಧ್ಯ ನಿಮ್ಗಂತೂ ಇದ್ದೇ ಇದೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಸೊ ಟೆಕ್ನಿಕ್ ಅನ್ನು ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಖಂಡಿತ ಗೆಲುವು ನಿಮ್ಮದಾಗುತ್ತೆ. ಇನ್ನು ಶನಿಯ ಅಂಕೆಯಲ್ಲಿ ಜನಿಸಿದವರು 8, 17, 26 ಶನಿಯ ಅಂಕೆ, ಓಕೆನಾ? ಸೊ ಇವ್ರಿಗೆ ಏನಾಗುತ್ತೆ, ಮೊದಲೇ ಪೆಟ್ಟು ತಿಂದು ತಿಂದು ಸಾಕಾಗಿರ್ತದೆ. ಈಗ ಗ್ರಹಣದ ಇಂಪ್ಯಾಕ್ಟ್ ಏನುಂಟು ಅದು ಗೊತ್ತು ಕೂಡ ಆಗ್ಲಿಕ್ಕಿಲ್ಲ, ಎಲ್ಲಿಂದ ಸಮಸ್ಯೆ ಬಂತು ಏನು ಬಂತು ಒಂದು ಗೊತ್ತಾಗ್ಲಿಕ್ಕಿಲ್ಲ. ವಿಶೇಷವಾಗಿ ಏನಾಗುತ್ತೆ ಗೊತ್ತಾ, ಯಾರಿಗೆಲ್ಲ ಇಷ್ಟವರೆಗೇನೆ ವಯಸ್ಸಾಗಿದೆ ಅಂದ್ರೆ 42ರ ನಂತರ ನೀವಿದ್ದೀರಾ ಅಂದ್ರೆ 40 ಆಲ್ಮೋಸ್ಟ್ 35ರ ನಂತರ 42ರ ನಂತರ ಅಂತ ಕೂಡ ಇಟ್ಕೊಳ್ಳಿ. ಅವರಿಗೆಲ್ಲ ಅಂತ ಸಮಸ್ಯೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗಲ್ಲ, ಅವ್ರು ಚೆನ್ನಾಗಿರ್ತಾರೆ. 35ನೇ ವಯಸ್ಸಿನ ಒಳಗಡೆ ಇರುವವರಿಗೆ ಸ್ವಲ್ಪ ಮಟ್ಟಿಗೆ ಶನಿಯಿಂದ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ, ಬಹಳ ಜಾಗರೂಕರಾಗಿರ್ಬೇಕು. ಯಾಕಂದ್ರೆ ಶನಿ ಆಲ್ರೆಡಿ ಮೀನರಾಶಿಯಲ್ಲಿದ್ದಾನೆ, ವಕ್ರಿಯಾಗಿ ಆತ ಚಂದ್ರನ ಕಡೆಗೆ ಮತ್ತೆ ರಾಹು ಕಡೆಗೆ ಬರ್ತಾ ಇದ್ದಾನೆ ಗೋಚಾರದಲ್ಲಿ. ಅದಕ್ಕೋಸ್ಕರ ಶನಿಯ ಒಂದು ಇಂಪ್ಯಾಕ್ಟ್ ಇದ್ದೇ ಇದೆ, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಕಾಲಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಲ್ಲಿ ನೀವು ಬಳಲ್ಬೋದು, ಕಾರ್ಯಕ್ಷೇತ್ರದಲ್ಲಿ ಸಮಸ್ಯೆಗಳನ್ನು ನೀವು ಎದುರಿಸ್ಬೋದು, ಕಾರ್ಯಕ್ಷೇತ್ರದಲ್ಲಿ ಮೋಸಗಳನ್ನು ಎದುರಿಸುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇದೆ ನಿಮ್ಮ ಪಾಲಿಗೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಅವಸರದ ನಿರ್ಣಯವನ್ನು ಮಾಡಿಕೊಂಡು ಯಾವುದೇ ಕಾರಣಕ್ಕೂ ಕೆಲಸ ಬಿಡುವಂತಹದ್ದನ್ನ ಮಾಡಲಿಕ್ಕೆ ಹೋಗಬೇಡಿ. ಯಾರು 8, 17, 26ನೇ ತಾರೀಕು ಜನನಾದವರು ಅರ್ಥ ಮಾಡ್ಕೊಳ್ಳಿ ಅಲ್ವಾ. ಆನಂತರ ನಿಮ್ಮ ಜೊತೆ ಕೆಲಸ ಮಾಡೋರು ಏನಾದರೂ ಇದೆ, ಯಾರಾದ್ರೂ ನಿಮ್ಮ ಜೊತೆ ಕೆಲಸ ಮಾಡ್ತಾರೆ ಅಥವಾ ನಿಮ್ಮ ಮನೆಯಲ್ಲೇ ಆದ್ರೂ ಕೆಲಸ ಮಾಡ್ತಾರೆ, ದಯವಿಟ್ಟು ಅವ್ರ ಜೊತೆಗೆ ಪಂಗ ತಗೊಳ್ಳಿಕ್ಕೆ ಹೋಗಬೇಡಿ. ಅಂದ್ರೆ ಅವ್ರ ಜೊತೆಗೆ ಯಾವುದೇ ರಿವೆಂಜ್ ತಗೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಎಷ್ಟು ಸಾಧ್ಯನಷ್ಟು ಪ್ರೀತಿಯಿಂದ ಮಾತಾಡಲಿಕ್ಕೆ ಪ್ರಯತ್ನ ಮಾಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಓವರ್ ಆಲ್ ತನ್ನ ಒಂದು ಈ ಒಂದು ಗ್ರಹಣದ ಕಾಲದಲ್ಲಿ ಓವರ್ ಆಲ್ ಇಂಪ್ಯಾಕ್ಟ್ ಎಲ್ಲಿ ಬರುತ್ತೆ? ನಿಮ್ಮ ಕಾರ್ಯಕ್ಷೇತ್ರದಲ್ಲೇ ಬರುತ್ತೆ. ಹೆಚ್ಚಾಗಿ ಹೆಚ್ಚಾಗಿ ಏನಾಗುತ್ತೆ, ನಿಮಗೆ ವಿದೇಶಕ್ಕೆ ಹೋಗಬೇಕು, ವಿದೇಶ ಪ್ರಯಾಣ ಮಾಡಬೇಕು, ಬೇರೆ ಕೆಲಸಕ್ಕೆ ಹೋಗ್ಬೇಕಂದ್ರೆ ನಾನು ಹೇಳ್ತೀನಿ ಒಂದು ತಿಂಗಳ ಕಾಲ ಬಹಳ ಜಾಗರೂಕರಾಗಿರ್ಬೇಕಾದ ಅನಿವಾರ್ಯತೆ. ಆ ನಂತರ ನಿಮಗೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಪರವಾಗಿಲ್ಲ. ಶನಿಗೆ ಸಂಬಂಧಪಟ್ಟಂತ ಮಂತ್ರಗಳನ್ನು ಚಾಂಟ್ ಮಾಡಿ ಅಂತ ಹೇಳ್ತೇನೆ, ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ಓಂ ಶಂ ಶನೇಶ್ವರ ಮತ್ತು ಯಾವುದೇ ಮಂತ್ರ ನಿಮಗೆ ಗೂಗಲ್ ಮಾಡಿದಾಗ ಎಷ್ಟು ಮಂತ್ರ ಬೇಕಾ ಸಿಗುತ್ತೆ, ಆ ಮಂತ್ರವನ್ನು ಚಾಂಟ್ ಮಾಡಿ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಕಪ್ಪು ಎಳ್ಳನ್ನು ಡೊನೇಟ್ ಮಾಡೋದರ ಮುಖಾಂತರ ದೇವಸ್ಥಾನಕ್ಕೆ ಅಥವಾ ಯಾರಿಗಾದ್ರೂ ಕೂಡ ಅದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂಥ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಸ್ವಲ್ಪ ಪ್ರಿಕಾಷನ್ ಅಂತ ಇರುತ್ತಲ್ವಾ, ಅದಂತೂ ಬೇಕು. ಬಾಕಿ ವಿಚಾರ ಪರವಾಗಿಲ್ಲ ಅಂತ ಹೇಳ್ತೇನೆ. ಅದರಲ್ಲೂ ಸ್ವಲ್ಪ ವಯಸ್ಸಾದವರಿಗೆ ಇದು ಯಾವುದೇ ಕಾರಣಕ್ಕೂ ತೊಂದರೆಯನ್ನು ಕ್ರಿಯೇಟ್ ಮಾಡಲ್ಲ. ಆದ್ರೂ ಕೂಡ ಟೆಕ್ನಿಕ್ ಅನ್ನು ಫಾಲೋ ಮಾಡಿ, ಖಂಡಿತ ಗೆಲುವು ನಿಮ್ಮದಾಗುತ್ತೆ. ಕೊನೆಯದಾಗಿ ಕುಜನ ಅಂಕೆಯಲ್ಲಿ ಜನನಾದವರು ಅಂದ್ರೆ 9, 18, 27ನೇ ತಾರೀಕು. ಸೊ ನಿಮ್ಮಲ್ಲಿ ಮೊದಲೇ ಧೈರ್ಯ ಇದೆ, ನೀವು ಯಾವುದಕ್ಕೂ ಹೆದರೋರು ಅಂತೂ ಖಂಡಿತ ಅಲ್ಲ. ಸೊ ಸ್ವಲ್ಪ ಕ್ಯಾರ್ ಅಂತೂ ತಗೊಳ್ಬೇಕು, ಇಲ್ಲ ಅಂತ ಏನಿಲ್ಲ. ಯಾಕಂದ್ರೆ ಕುಜ ಈಗ ಆಲ್ಮೋಸ್ಟ್ ಕನ್ಯಾ ರಾಶಿ ಇಂಪ್ಯಾಕ್ಟ್ ಅನ್ನು ಕೊಡ್ತಾ ಇದ್ದಾನೆ ಅಂದಾಗ ಸ್ವಲ್ಪ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಎಲ್ಲ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಈ ಗ್ರಹಣ ಆಗ್ಬೇಕಾದ್ರೆ ನೀವೇನ್ ಮಾಡ್ಬೇಕಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಗೆ ವಿಶೇಷವಾಗಿರುವಂತ ಭೂಮಿ ವಿಚಾರ ಆಗದೆ ಭೂಮಿ ವಿಚಾರದಲ್ಲಿ ಸದ್ಯದ ಮಟ್ಟಿಗೆ ಪ್ರೊಸೀಡ್ ಆಗಬೇಡಿ. ಒಡ ಹುಟ್ಟಿದವ್ರ ಜೊತೆಗೆ ಯಾವುದೇ ಮತಭೇದಗಳನ್ನು ಉಂಟು ಮಾಡ್ಕೊಳ್ಬೇಡಿ. ಯಾವುದೇ ಮನೆ ಕನ್ಸ್ಟ್ರಕ್ಷನ್ಗೆ ಸದ್ಯ ಒಂದು ತಿಂಗಳ ಕಾಲ ಆದ್ರೂ ಕೂಡ ಇಳಿಬೇಡಿ ಅಂತ ಹೇಳ್ತೇನೆ. ಬಹಳ ಪ್ರಿಕಾಷನ್ ತಗೊಳ್ಳಿ. ಮಾತಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಕೋಪವನ್ನು ಪ್ರದರ್ಶನ ಮಾಡಬೇಡಿ ಅಂತ ಹೇಳ್ತೇನೆ. ರಕ್ತಕ್ಕೆ ಸಂಬಂಧಪಟ್ಟಂತ ತೊಂದರೆ ಯಾರಿಗುಂಟು, ಕಿಡ್ನಿ ರಿಲೇಟೆಡ್ ಸಮಸ್ಯೆ ಯಾರಿಗುಂಟು, ಅಥವಾ ಬ್ಲಡ್ ಪ್ರೆಷರ್ನ ಸಮಸ್ಯೆ ಯಾರಿಗುಂಟು, ಅವರೆಲ್ಲರೂ ತುಂಬಾ ಪ್ರಿಕಾಷನ್ ಈ ದಿನದ ಮಟ್ಟಿಗೆ ತಗೊಳ್ಳೇಬೇಕು. ಇನ್ನು ಮುಂದೆ ಬರುವ ಒಂದು ತಿಂಗಳ ಕಾಲ ಕೂಡ ಪ್ರಿಕಾಷನ್ ತಗೊಳ್ಬೇಕಂತ ಅನಿವಾರ್ಯತೆ ಉಂಟು. ಇಲ್ಲಾಂದ್ರೆ ನಿಮ್ಮ ಎಲ್ಲೊಂದು ಶುಗರ್ ಇನ್ಕ್ರೀಸ್ ಆಗುವಂಥದ್ದು ಮತ್ತೆ ಬ್ಲಡ್ ಪ್ರೆಷರ್ ಇನ್ಕ್ರೀಸ್ ಆಗುವಂಥ ಎಲ್ಲಾ ಸಾಧ್ಯತೆಗಳು ಇದ್ದೇ ಇದೆ. ಅದು ಕೂಡ ನೀವೇನಾದ್ರೂ ತುಂಬಾ ಕೋಪಿಷ್ಟರಾಗ್ಬಿಟ್ಟಾಗ, ಜಗಳದ ಸ್ವಭಾವ ನಿಮ್ಮಲ್ಲಿ ಬಂತು ಅಂತಾದಾಗ ಅದು ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡುವಂಥ ಸಾಧ್ಯತೆಗಳು ಇದ್ದೇ ಇದೆ ಅಲ್ವಾ. ಸೊ ಅದಕ್ಕೋಸ್ಕರ ನೀವೇನ್ ಮಾಡಿ, ಕುಜನಿಗೆ ಸಂಬಂಧಪಟ್ಟಂತ, ಮಂಗಳನಿಗೆ ಸಂಬಂಧಪಟ್ಟಂತ ಮಂತ್ರಗಳನ್ನ ಯಾವಾಗ ಗ್ರಹಣ ನಡೆಯುತ್ತೆ ಆ ಗ್ರಹಣ ಸಮಯದಲ್ಲಿ ಚಾಂಟ್ ಮಾಡಿ, ಬಹಳ ಧ್ಯಾನದಲ್ಲಿರ್ಲಿಕ್ಕೆ ಪ್ರಯತ್ನ ಮಾಡಿ, ಆದಷ್ಟು ಮೌನವಾಗಿರಿ. ಮುಂದಿನ ದಿನಗಳಲ್ಲಿ ಕೂಡ ನೀವು ಬಹಳ ಮೌನವಾಗಿರ್ಬೇಕಾದ ಅನಿವಾರ್ಯತೆ ಉಂಟು ಒಂದು ತಿಂಗಳ ಕಾಲ. ಸಾಧ್ಯ ಆದ್ರೆ ಮುಂದಿನ ದಿನಗಳಲ್ಲಿ ನೀವೇನ್ ಮಾಡಬೇಕು, ತೊಗರಿಬೇಳೆಯನ್ನ ಆದಷ್ಟು ದಾನ ಮಾಡಿ ಅಂತ ಹೇಳ್ತೇನೆ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ವೀಟನ್ನು ದಾನ ಮಾಡಿ, ಒಡ ಹುಟ್ಟಿದವರ ಜೊತೆಗೆ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಿ, ಅಕ್ಕಪಕ್ಕದ ಮನೆಯವ್ರ ಜೊತೆಗೆ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಿ. ಆನಂತರ ಬ್ಲಡ್ ಅನ್ನ ಬಾರಿ ಬಾರಿಗೂ ಚೆಕ್ ಮಾಡ್ಕೊಂಡು ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಳಿ ಅಂತ ಹೇಳ್ತೇನೆ. ಆ ಮೂಮೆಂಟ್ ಅಲ್ಲಿ ಏನಾಗುತ್ತೆ, ಕುಜನ ಅಂಕೆಯಲ್ಲಿ ಜನನಾದವರಿಗೆ ಅದೇನು ಸಮಸ್ಯೆ ಬೇರೆ ಬರಲ್ಲ. ನೋಡಿ, ಸುಲಭದಲ್ಲಂತೂ ಬರಲ್ಲ, ಆಯ್ತಾ? ಇದು ನನ್ನ ವಾದ, ಖಂಡಿತ ಬರಲ್ಲ. ಯಾಕಂದ್ರೆ ನೀವು ಧೈರ್ಯವಂತರು, ಮೊದಲೇ ಯಾವುದನ್ನು ಎದುರಿಸಿ ನಿಲ್ಲುವಂಥ ಕೆಪಾಸಿಟಿ, ತಾಕತ್ತು ನಿಮ್ಮಲ್ಲಂತೂ 100% ಇದೆ. ಅದರಿಂದ ಅಷ್ಟು ಸುಲಭ ಅಂತೂ ಖಂಡಿತ ಇಲ್ಲ. ಬಟ್ ಅದು ಅದರ ಮೇಲೆ ಕೂಡ ಇಂಥದ್ದು ಬರ್ತಾ ಉಂಟು ಅಂದಾಗ ನಾನು ಹೇಳಿದ ಟೆಕ್ನಿಕನ್ನು ಫಾಲೋ ಮಾಡಿದ್ರೆ ಡೆಫಿನೆಟ್ ಆಗಿ ನೀವು ಗೆದ್ದೇ ಗೆಲ್ತೀರಾ, ಸಮಸ್ಯೆ ಉಂಟಾಗುವ ಸಾಧ್ಯತೆಗಳು ತೀರಾ ಕಡಿಮೆ. ಓಕೆನಾ? ಒಳ್ಳೇದಾಗಲಿ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮಗೆ. ಸೊ ನಮ್ಮ 1ರಿಂದ 9ನೇ ಅಂಕೆಯಲ್ಲಿ ಜನಿಸಿದವರಿಗೆ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಸ್ವಲ್ಪ ನೆಗೆಟಿವ್ ಜಾಸ್ತಿ ಇದೆ, ನಾನು ಇಲ್ಲ ಅಂತ ಹೇಳಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ನಡೆಯುವುದು ಚಂದ್ರದಶೆ, ಸಾರಿ, ನಡೆಯುವುದು ಚಂದ್ರಗ್ರಹಣ, ಅಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಏನು ಆಗ್ತಾ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀವು ಕೂಡ ಅರ್ಥ ಮಾಡ್ಕೊಳ್ಬೇಕು, ಸ್ವಲ್ಪ ಕಾಮನ್ ಸೆನ್ಸ್ ಅನ್ನು ಯೂಸ್ ಮಾಡಬೇಕು. ಇದರಿಂದ ಹೊರಬರ್ಲಿಕ್ಕೆ ನಾನು ಹೇಳಿದಂಥ ಆ ಚಾಂಟಿಂಗ್ ಅನ್ನ, ಅಂದ್ರೆ ಮಂತ್ರ ಚಾಂಟಿಂಗ್ ಅನ್ನ, ಮಂತ್ರ ಚಾಂಟಿಂಗ್ ಎಲ್ಲಿಂದ ತಗೊಳ್ತೀರಾ? ಅಥವಾ ನಿಮಗೆ ಗೂಗಲ್ ಅಲ್ಲಿ ಸಿಗುತ್ತೆ, ಎಷ್ಟು ಬೇಕಾದ್ರೂ ಕೂಡ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ, ಅಲ್ಲಿಂದ ತಗೊಂಡು ನೀವು ಚಾಂಟ್ ಮಾಡಿ ಅಂತ ಹೇಳ್ತೇನೆ. ಅಥವಾ ನಿಮಗೆ ದಿನನಿತ್ಯದ ನಿಮ್ಮ ಒಂದು ದಿನಚರಿಯಲ್ಲಿ ನೀವು ಆ ಮಂತ್ರವನ್ನು ಯೂಸ್ ಮಾಡ್ತಾ ಇದ್ದೀರಿ ಅಂದಾಗ ಅದು ಪರವಾಗಿಲ್ಲ, ತುಂಬಾ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗಿದೆ. ಓಕೆನಾ? ಸೊ ಯಾವುದಕ್ಕೂ ಕೂಡ ಹೆದರಬೇಡಿ. ಈ ಒಂದು ಆ ಚಂದ್ರಗ್ರಹಣದ ಒಂದು ದಿನ ಏನಿದೆ, ಇದನ್ನ ಆದಷ್ಟು ಒಂದು ಪಾಸಿಟಿವ್ ವೇಯಲ್ಲಿ ನಾವೆಲ್ಲರೂ ಅನುಭವಿಸ್ಲಿಕ್ಕೆ ಪ್ರಯತ್ನ ಮಾಡೋಣ. ಈ ಸಂದರ್ಭದಲ್ಲಿ ಒಂದು ದೇವರಿಗೆ ಸಂಬಂಧಪಟ್ಟಂತ ಮಂತ್ರಗಳು ಮತ್ತೆ ಧ್ಯಾನ, ಮತ್ತೆ ಕೆಲವರಿಗೆಲ್ಲ ಸಿದ್ಧಿ ಮಾಡ್ಲಿಕ್ಕೆ ಇರ್ತದೆ, ಸಾಧನೆ ಮಾಡ್ಲಿಕ್ಕೆ ಇರ್ತದೆ, ಅವ್ರಿಗೆಲ್ಲ ಬಹಳ ಫೇವರೇಬಲ್ ಆದ ದಿನ ಅಂತ ಹೇಳ್ತೇನೆ. ಇವತ್ತು ರಾತ್ರಿ ಕೂಡ ತುಂಬಾ ಫೇವರೇಬಲ್ ಆಗುತ್ತೆ. ಸೊ ನಿಮ್ಗೆ ಅಂಥದ್ದೇನಾದ್ರು ಸಿದ್ಧಿ ಮಾಡ್ಲಿಕ್ಕೆ ಉಂಟು, ಖಂಡಿತ ನೀವು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಗುರುವಿನ ಒಂದು ಅನುಗ್ರಹ ಪಡ್ಕೊಂಡು ನೀವು ಸಿದ್ಧಿಯನ್ನ ಆರಂಭ ಮಾಡಿ, ಸೊ ಅದು ಖಂಡಿತ ಆಗೇ ಆಗುತ್ತೆ, ನಿಮ್ಮ ಪಾಲಿಗೆ ತೊಂದರೆ ಇಲ್ಲ. ಇನ್ನು ಪಿತೃಪಕ್ಷ ಕೂಡ ಸ್ಟಾರ್ಟ್ ಆಗ್ತಾ ಉಂಟು. ಅದರಿಂದಾಗಿ ಎಲ್ಲೋ ಒಂದ್ ಕಡೆ ಏನಾಗುತ್ತೆ, ನಿಮ್ಗೆ ಮಾನಸಿಕ ರೀತಿಯಲ್ಲಿ ಇರ್ಬೋದು, ಸಿದ್ಧಿ ಇರ್ಬೋದು, ಅದೆಲ್ಲ ಅದರಲ್ಲೆಲ್ಲ ಒಳ್ಳೆ ರಿಸಲ್ಟ್ ಬರುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಟ್ರೈ ಮಾಡಿ ನೋಡಿ ಅಂತೇಳಿ ಗೆದ್ದೇ ಗೆಲ್ತೀರಿ. ಯಾವುದಕ್ಕೂ ಹೆದರುವಂತ ಅವಶ್ಯಕತೆಗಳು ಖಂಡಿತ ಇಲ್ಲ. ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ಗೆಲುವು ಎಲ್ಲರದ್ದು ಕೂಡ ಆಗೇ ಆಗುತ್ತೆ. ಈಗೇನ್ ಮಾಡ, ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.